Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಭಾನುವಾರ ರಾತ್ರಿ ನಾವು ಮಲಗುವುದರ ಮುಂಚೆ ಮಾಡಿಕೊಳ್ಳುವ ಪರಿಹಾರ. ಇದಕ್ಕೆ ಯಾವುದು ನಿಯಮ ಇಲ್ಲ, ಹಾಗೆ ನಾವು ಯಾವುದೇ ಒಂದು ವಸ್ತುಗಳನ್ನು ಕೊಂಡುಕೊಂಡು ಬಂದು ಪರಿಹಾರ ಮಾಡಿಕೊಳ್ಬೇಕು ಅಂತ ಇಲ್ಲ. ಪರಿಹಾರ ಶಾಸ್ತ್ರಗಳಲ್ಲಿ ಈ ಪರಿಹಾರವನ್ನು ತುಂಬ ವಿಶೇಷವಾಗಿ ತಿಳಿಸಿರುವಂಥದ್ದು. ನಮ್ಮ ಹಣಕಾಸಿನ ಸಮಸ್ಯೆ, ಇನ್ನೊಂದು ಮತ್ತೊಂದು ಅಂತ ಏನೋ ಒಂದು ಸಮಸ್ಯೆಗಳ ಮೇಲೆ ಸಮಸ್ಯೆ ಅಂತ ಹೇಳ್ತಾ ಇರ್ತೀವಿ. ಹಾಗೆ ಮನೆಯಲ್ಲಿ ನಾವು ಒಂದು ಲೇಜಿಯಾಗಿ ಇರುವಂಥದ್ದು, ಅಂದರೆ ಯಾವುದೇ ಒಂದು ಕೆಲಸದ ಮೇಲೆ ಆಸಕ್ತಿ ತೋರಿಸದೆ ಒಂಥರ ನಮಗೇನೋ ಇದೆ, ಆರೋಗ್ಯ ಸಮಸ್ಯೆ ಈ ಥರ ಅಂದ್ಕೊಳ್ತಾ ಇರ್ತೀವಿ ನೋಡಿ, ಗೊತ್ತೇ ಆಗೋದಿಲ್ಲ ನಮಗೆ. ಒಂಥರ ಮೂಡಿಯಾಗಿರುವಂಥದ್ದು, ಪ್ರತಿಯೊಂದರ ಮೇಲೆ ಕೂಡ ತುಂಬ ಆಸಕ್ತಿಯಿಂದ ಎಲ್ಲ ಚುರುಕಾಗಿ ಮಾಡ್ತಾಯಿದ್ವಿ. ಅದು ಯಾಕೋ ನಮಗೆ ಈಗ ಯಾವುದ್ರ ಮೇಲೆ ಕೂಡ ಆಸಕ್ತಿ ಇಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಒಂದೊಂದು ಸಮಯ ನಮ್ಗೆ ಆ ಥರ ಆಗೋದು ಸಹಜ. ಹಾಗೆ ಅದೇ ಜಾಸ್ತಿ ಆದರೆ ಅಥವಾ ನಾವು ಎಷ್ಟೇ ದುಡಿತಾ ಇದ್ದರೂ ನಮಗೆ ನೆಮ್ಮದಿ ಇಲ್ಲ, ಏನೇ ಒಂದು ಕೈಗೆ ಎತ್ಕೊಂಡ್ರೂ ಕೂಡ ಅದು ಸಕ್ಸಸ್ ಆಗ್ತಾಯಿಲ್ಲ, ಯಾವಾಗಲೂ ನಿಂತ ನೀರಾಗ್ಬಿಟ್ಟಿದ್ದೀವಿ. ಸುಮಾರು ವರ್ಷಗಳಿಂದ, ಒಂದು 10, 15, 20 ವರ್ಷಗಳಿಂದ ನಾವು ಒಂದು ಬಾಡಿಗೆ ಮನೆಗಳಲ್ಲೇ ಇದ್ದೀವಿ, ಅಥವಾ ಸ್ವಂತ ಮನೆಯ ಆಸೆ ನಮಗೆ ಇದೆ, ಅದರ ಪ್ರಯತ್ನ ಪಡ್ತಾ ಇದ್ದೀವಿ. ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸ್ವಲ್ಪ ದುಡ್ಡು ಸೇರಿಸ್ಕೊಂಡಿದ್ದೀವಿ, ಒಂದು ಸ್ವಂತವಾಗಿ ಮನೆ ಕಟ್ಟಬೇಕು ಅಥವಾ ಮನೆ ಕಟ್ಟಿಸ್ತಾ ಇದ್ದೀವಿ, ಅದು ಯಾಕೋ ಸರಿಯಾಗಿ ನಡೀತಾ ಇಲ್ಲ, ಅರ್ಧಕ್ಕೆ ನಿಲ್ಲುತ್ತಾ ಇದೆ. ಏನೇ ಒಂದು ಕೆಲಸ ಕೈಗೆ ಎತ್ಕೊಂಡ್ರೂ ಕೂಡ ಆ ಕೆಲಸ ಸರಿಯಾಗಿ ಸಕ್ಸಸ್ ಆಗ್ತಾ ಇಲ್ಲ, ಈ ಥರ ತುಂಬ ಬೇಜಾರಾಗ್ತಾ ಇದೆ. ಒಂದು ಕೆಲಸಕ್ಕೆ ಅಂತ ಟ್ರೈ ಮಾಡ್ತಾ ಇದ್ದೀವಿ, ಯಾಕೋ ಕೆಲಸಗಳು ಸಿಗ್ತಾ ಇಲ್ಲ. ಮಕ್ಕಳಿಗೆ ಒಂದು ಫ್ಯೂಚರ್ ಸರಿಯಾಗಿ ಇಡೋಣ, ಅವ್ರಿಗೋಸ್ಕರ ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಳ್ತೀವಿ, ಆದರೆ ನಾಲ್ಕಾರು ಕಾಸು ಎತ್ತಿಡೋದಕ್ಕಾಗ್ತಾಯಿಲ್ಲ. ಈ ಥರ ಸ್ನೇಹಿತರೆ ಸಾಕಷ್ಟು ಹೇಳ್ತಾ ಹೋದರೆ ಎಲ್ಲ ಸಮಸ್ಯೆಗಳಿಗೂ ಕೂಡ ಅದರದೇ ಆದಂಥ ಒಂದು ಪರಿಹಾರ ಅನ್ನೋದು ಇದೆ. ಆ ಪರಿಹಾರಗಳನ್ನು ಯಾರು ನಂಬಿಕೆ ಇಟ್ಟು ನಿಮ್ಮ ಪ್ರಯತ್ನದ ಜೊತೆ ಇದನ್ನು ಮಾಡ್ಕೊಳ್ತಾರೋ, ಇದನ್ನು ಭಾನುವಾರ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಭಾನುವಾರಗಳು ಬಿಟ್ಟು ಮತ್ತೆ ನೆಕ್ಸ್ಟು ನೀವು ಯಾವ ದಿನ ಮಾಡ್ಕೊಳ್ಬಹುದು ಅನ್ನೋದು ನಿಮಗೆ ಒಂದು ಇರುತ್ತೆ. ಇದನ್ನು ಒಂದು ಬುಧವಾರ ಮಾಡ್ಕೊಳ್ಬಹುದು. ಭಾನುವಾರ ಬಿಟ್ಟರೆ ನೀವು ಬುಧವಾರ ಮಾಡ್ಕೊಳ್ಳಿ, ಅದು ರಾತ್ರಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಮಗೆ ಒಂದು ದೃಷ್ಟಿಯಾಗಿದ್ದರು ಅಥವಾ ಏನೇ ಒಂದು ಮಕ್ಕಳಿಗಾಗಿರಬಹುದು, ದೊಡ್ಡೋರ್ಗಾಗಿರಬಹುದು, ನೋಡಬಹುದು ನೀವು ಚೆನ್ನಾಗಿ ಅನ್ಯೂನ್ಯವಾಗಿರ್ತಾರೆ ಅವರು, ಅವ್ರ ಕಣ್ಣಾಕ್ಬಿಟ್ರಪ್ಪ ಅದಕ್ಕೆ ಸುಖ ಸುಮ್ಮನೆ ಜಗಳ ಮಾಡ್ತಾ ಇರ್ತಾರೆ, ಒಂದು ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ, ಮನೆಯಲ್ಲಿ ಯಾವಾಗಲೂ ಕೋಪ, ದಗ ದಗ ಅಂತ ಮಾತಾಡ್ತಾ ಇರೋದು, ಇದನ್ನೆಲ್ಲ ನಾವು ಗಮನಿಸ್ತೀವಿ ನೋಡಿ. ಏನು ಮ್ಯಾಟ್ರೇ ಇರೋದಿಲ್ಲ, ಆಗಲೂ ಜಗಳ ಮಾಡ್ತಾ ಇರ್ತಾರೆ, ನೆಮ್ಮದಿ ಇರೋದಿಲ್ಲ, ನಮ್ಮ ಮಾತು ಕೇಳೋಲ್ಲ, ಈ ಥರ ನಮ್ಮ ಸಮಸ್ಯೆಗಳನ್ನು ಯಾರ ಹತ್ರ ಹೇಳ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ ಅಂತ. ಆದರೆ ನಂಬಿಕೆಯಿಂದ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಆರೋಗ್ಯಕ್ಕಿರಬಹುದು, ಹಣಕಾಸಿನ ಸಮಸ್ಯೆಗಿರಬಹುದು, ಅಥವಾ ನೀವೇನು ಅಂದ್ಕೊಂಡಿರ್ತೀರೋ ಆ ಕೆಲಸಗಳು ನಿಮಗೆ ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಈ ವಸ್ತುಗಳು ಸಹಾಯ ಮಾಡುತ್ತೆ ನಮ್ಮ ಪ್ರಯತ್ನದ ಜೊತೆ. ಏಕೆಂದರೆ ಸಾಸುವೆ ಅನ್ನೋದು ತುಂಬ ಶಕ್ತಿಯುತವಾಗಿರುವಂಥದ್ದು. ನಮಗೆ ಎಷ್ಟೇ ನೆಗೆಟಿವಿಟಿ ಇದ್ದರೆ ಅದನ್ನು ನಿಮಿಷಗಳಲ್ಲೇ ಎಳೆದು ಅದು ಬಿಸಾಕುವಂಥ ಶಕ್ತಿ ಸಾಸುವೆಗಿದೆ. ಅದಕ್ಕೋಸ್ಕರ ನೀವು ಇದನ್ನು ತಗೊಂಡು ಸ್ವಲ್ಪನೇ ಸ್ವಲ್ಪ ಕುಂಕುಮ ತಗೊಳ್ಳಿ. ಜಾಸ್ತಿ ಏನು ನಾವು ಒಂದು ಅಷ್ಟು ಹಾಕ್ಕೊಳ್ಬೇಕು ಅಂತೇನೂ ಇಲ್ಲ. ಯಾಕಂದರೆ ಒಂದು ಗಾಜಿನ ಲೋಟ ತಗೊಂಡು ನೀರು ಹಾಕ್ಕೊಳ್ಳಿ, ಅದರಲ್ಲಿ ಕುಂಕುಮ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಹಾಕ್ಬಿಟ್ಟಿದೆ, ಕುಂಕುಮದ ನೀರಾಗುತ್ತೆ ಅದು. ಅದರಲ್ಲಿ ಒಂದಿಷ್ಟೇ ಇಷ್ಟು ನೀವು ಒಂದು ಸ್ಪೂನು ಅಥವಾ ಒಂದು ಇಡೀ ಈ ಥರ ನಿಮ್ಗೆ ಇಷ್ಟ ಬಂದಷ್ಟು ಸಾಸಿವೆಯನ್ನು ಹಾಕಬೇಕು. ಹಾಕ್ಬಿಟ್ಟಿದ್ದೆ ನೀವೇ ಏನಾದರೂ ನಿಮ್ಮ ಮನೆಯಲ್ಲಿ ನಮಗೆ ಯಾಕೋ ಸರಿಯಾಗಿಲ್ಲ ಅಂತ ನೀವು ಅನ್ನಿಸ್ತಾ ಇದ್ದರೆ, ನಾವು ದುಡಿತಾ ಇದ್ದೀವಿ, ನಮಗೆ ಯಾಕೋ ಅದರಿಂದ ಬೆಳವಣಿಗೆ ಅನ್ನೋದು ಆಗ್ತಾಯಿಲ್ಲ, ಅಥವಾ ಇನ್ನೇನೋ ಸಮಸ್ಯೆಗಳು. ಏಕೆಂದರೆ ಮನೆಯಲ್ಲಿ ಗೃಹಿಣಿ ಕೂಡ ಅಷ್ಟೇ ಮುಖ್ಯವಾಗಿ ಇರುವಂಥದ್ದು ಸ್ನೇಹಿತರೆ. ನೀವು ಕೂಡ ಮಾಡ್ಕೊಳ್ಬಹುದು, ಅಥವಾ ಯಾರು ಬೇಕಾದರೂ ಮನೆಯಲ್ಲಿ ನೀವು ಎಷ್ಟು ಸದಸ್ಯರಿರ್ತೀರ ನೋಡಿ, ಅಥವಾ ಗಂಡ ಹೆಂಡ್ತಿ ಮಕ್ಕಳು ಅಂತ ಇದ್ದರೆ ಒಂದೊಂದು ಚಿಟಿಕೆ ಅಥವಾ ಸ್ವಲ್ಪ ಸ್ವಲ್ಪ ಎಲ್ಲರೂ ಕುಂಕುಮ ಅವ್ರ ಕೈಯಾರೆ ಎತ್ತಿ ಅದರೊಳಗಡೆ ಗ್ಲಾಸ್ ಒಳಗಡೆ ಹಾಕಬಹುದು. ಹಾಕ್ಬಿಟ್ಟು ಇನ್ನು ಸಾಸಿವೆನ ಸ್ವಲ್ಪ ಹಾಕ್ಬಿಟ್ಟಿದ್ದೆ ನೀವು ಹೇಳ್ಕೊಳ್ಬಹುದು ಸ್ನೇಹಿತರೆ. ಯಾರೋ ಒಬ್ಬರು ಆ ಮನೆಯ ಹೆಡ್ ಅಂತ ಇರ್ತಾರಲ್ವ ಅವರು, ಏಕೆಂದರೆ ಆ ಮನೆಯ ಕಷ್ಟ ಸುಖ ಆಗು ಹೋಗುಗಳೆಲ್ಲ ಗೊತ್ತಿರುತ್ತೆ ಹೆಣ್ಮಗುಗೆ, ಯಾರಿಗೇನು ಬೇಕು ಬೇಡ ಇದೆಲ್ಲ ಗೊತ್ತಿರುವಂಥದ್ದು ಆ ಮನೆಯ ಗೃಹಿಣಿಗೆ. ಅದಕ್ಕೋಸ್ಕರ ನೀವುಗಳೇ ಹೇಳ್ಕೊಳ್ಳಿ, ಈ ರೀತಿ ನಮ್ಮ ಮನೆಯಲ್ಲಿ ಸಮಸ್ಯೆಗಳಿದೆ, ಅದೆಲ್ಲ ಬಗೆಹರಿಬೇಕು, ನಾವು ಚೆನ್ನಾಗಿರಬೇಕು, ಈ ಥರ ನಿಮ್ಮ ಸಮಸ್ಯೆಗಳನ್ನು ಒಂದೊಂದೇ ಆ ಲೋಟವನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೆ ಹೇಳ್ಕೊಳ್ಳಿ. ಪ್ರತಿಯೊಂದು ಆ ಕುಂಕುಮದ ನೀರಿಗೆ ನಿಜವಾಗಲೂ ಬಹಳ ಶಕ್ತಿ ಇರುವಂಥದ್ದು. ಭಾನುವಾರ ಮಾಡ್ಕೊಳ್ಳೋದು ತುಂಬ ಸೂಕ್ತವಾಗಿರುತ್ತೆ. ಅದರಲ್ಲಿ ಬೇರೆ ನಾವು ಸಾಸಿವೆಯನ್ನು ಹಾಕಿರ್ತೀವಿ, ಇನ್ನಷ್ಟು ಶಕ್ತಿ ಅನ್ನೋದು ಅದರ ಜೊತೆ ಹ್ಯಾಡಪ್ ಆಗುತ್ತೆ. ಆಗ ನಾವು ಈ ವಸ್ತುಗಳನ್ನೆಲ್ಲ ಸುಮ್ಮನೆ ಒಂದು ಸಾಧಾರಣವಾದ ವಸ್ತುಗಳು ಅಂದ್ಕೊಳ್ತೀವಿ, ಆದರೆ ಆ ವಸ್ತುಗಳನ್ನು ತುಂಬ ಶಕ್ತಿ ಇರೋದರಿಂದ ನಮ್ಮ ಕೈಗೆ ತಗೊಂಡು ಸಂಕಲ್ಪ ಮಾಡಿಕೊಂಡಾಗ ಅವುಗಳಿಗೆ ಅದರದೇ ಆದಂಥ ಒಂದು ಶಕ್ತಿ ಅನ್ನೋದು ಬರುತ್ತೆ. ನೀರು ಅನ್ನೋದು ಪಂಚಭೂತಗಳಲ್ಲಿ ಒಂದು. ಅದಕ್ಕೋಸ್ಕರ ನೀರಲ್ಲಿ ಹಾಕಿದ್ರೆ ಬಹಳ ಒಳ್ಳೆ ರಿಸಲ್ಟ್ ಅನ್ನೋದು ಬಂದುಬಿಡುತ್ತೆ. ಎಷ್ಟೇ ನೆಗೆಟಿವಿಟಿ ಇದ್ದರೂ ಕೂಡ ಈ ರೀತಿ ವಾರ ವಾರ ಮನೆಯಲ್ಲಿ ಮಾಡ್ಕೊಳ್ತಾ ಇದ್ದರೆ ನಿಜವಾಗ್ಲೂ ನೆಗೆಟಿವಿಟಿ ಹೋಗಿ ಒಂದು ದೈವಿಕ ಭಾವನೆ, ದೈವಶಕ್ತಿ ಅನ್ನೋದು ನಮ್ಮ ಮನೆಯಲ್ಲಿ ಹೆಚ್ಚಾಗ್ತಾ ಬರುತ್ತೆ. ಆ ಕಳೆ ಕೂಡ ಆ ಥರ ಇರುತ್ತೆ. ಆಗ ನಮಗೆ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದು ಕಷ್ಟ ಅನಿಸೋಲ್ಲ ಸ್ನೇಹಿತರೆ. ಅದನ್ನು ನಾವು ಎದುರಿಸಿ ಮೆಟ್ಟಿ ಮುಂದೆ ಸಾಗೋದಕ್ಕೆ ದೇವರ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ. ಯಾಕಂದರೆ ಅಷ್ಟು ಗೊತ್ತಿಲ್ಲದೆ ನಮಗೆ ಒಂದು ಶಕ್ತಿ ಅನ್ನೋದು ಬರುತ್ತೆ. ಈ ಕೆಲಸನ, ಈ ಕಷ್ಟನ ಇರಲಿ ಬರಲಿ ನೋಡೋಣ, ಇದನ್ನು ಯಾವ ಥರ ಫೇಸ್ ಮಾಡಬೇಕು ಅನ್ನೋದು ನಮ್ಗೆ ಗೊತ್ತು ಅಂತ ನಾವು ಹೇಳ್ತೀವಿ ನೋಡಿ. ಕಾನ್ಫಿಡೆಂಟು, ಆದರೆ ಓವರ್ ಕಾನ್ಫಿಡೆಂಟ್ ಅಲ್ಲ. ಈ ಥರ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ. ಅದು ಅಷ್ಟು ಹಾಕಿದ್ಮೇಲೆ ಆ ನೀರನ್ನು ಮನೆಯೆಲ್ಲ ಒಂದು ರೌಂಡ್ ಹಾಕ್ಬಿಡಿ. ಬಾತ್ರೂಮೆಲ್ಲ ಸುತ್ತೋದಕ್ಕೆ ಹೋಗ್ಬೇಡಿ. ಅಥವಾ ನೀವೇನಾದರೂ ನಾನ್ ವೆಜ್ ಏನಾದರೂ ತಿಂದಿದ್ದರೆ ತಲೆ ಕೆಡಿಸ್ಕೊಳ್ಬೇಡಿ. ಇನ್ನು ದೇವ್ರ ಮನೆಗೆಲ್ಲ ಹೋಗೋದು ಬೇಡ. ಸುಮ್ಮನೆ ನಿಮ್ಮ ಹಾಲು, ಕಿಚನ್ನು, ಬೆಡ್ರೂಮು ಇದನ್ನೆಲ್ಲ ನೀವು ರೌಂಡ್ ಮಾಡಿದ್ದೆ ಅದನ್ನು ನಿಮ್ಮ ಮನೆಯ ಮುಂದೆ ಇರುವಂಥ ಚರಂಡಿಗೋ, ಈ ಕೊಳಚೆ ನೀರು ಹೋಗುವಂಥ ಜಾಗಕ್ಕೋ, ಈ ಥರ ಮನೆಯ ಒಳಗಡೆ ಬೇಡ, ಮನೆಯ ಹೊರಗೆ ತಗೊಂಡೋಗಿದ್ದೆ ಚೆಲ್ಲಿಬಿಡಿ. ಚೆಲ್ಲಿಬಿಟ್ಟು ಆ ಸ್ವಲ್ಪನೂ ಆ ಲೋಟದಲ್ಲಿ ನೀರು ಇರಬಾರ್ದು, ಆ ಥರ ನೋಡ್ಕೊಳ್ಳಿ. ಅದನ್ನು ಸ್ವಲ್ಪ ನೀರಿದ್ದರೆ ಹಂಗೆ ಎತ್ಕೊಂಡು ಬರಬೇಡಿ, ಅದನ್ನು ನೀವು ಆಚೆನೇ ಇಡಬಹುದು. ಡ್ರೈ ಆದಮೇಲೆ ತಗೊಂಡು ಬಂದು ತೊಳಿಬಹುದು. ಏಕೆಂದರೆ ನಾವು ನಮ್ಮ ಮನೆಯಲ್ಲಿರುವ ಎಲ್ಲ ಕಷ್ಟಗಳಿಗೂ ಮಾಡಿಕೊಂಡಿರುವಂಥದ್ದು, ಅದಕ್ಕೋಸ್ಕರ ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ.